ಸ್ನೇಹಿತರೆ, ಅದು ಜನವರಿ 28, 2020 Mumbai ನಲ್ಲಿ ನಡೆದ ಟೈಕಾನ್ ಪ್ರಶಸ್ತಿ ಸಮಾರಂಭದಲ್ಲಿ ರತನ್ ಟಾಟಾ ಅವರಿಗೆ ಟೈಕಾನ್ Mumbai ಜೀವಮಾನ ಸಾಧನೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ವಿಶೇಷ ಅಂದ್ರೆ ಆ ಪ್ರಶಸ್ತಿಯನ್ನ ಇನ್ಫೋಸಿಸ್ ಸಂಸ್ಥಾಪಕ ನಾರಾಯಣ್ ಮೂರ್ತಿಯವರು ಖುದ್ದು ರತನ್ ಟಾಟಾ ಅವರಿಗೆ ನೀಡಿ ಸನ್ಮಾನಿಸಿದರು. ಆದರೆ ಆ ವೇಳೆ ನಡೆದ ಅದೊಂದು ಪ್ರಸಂಗ ನೋಡುಗರ ಕಣ್ಣಲ್ಲಿಗಳು ತುಂಬಿ ಮೈಮೇಲಿನ ರೋಮಗಳು ಎದ್ದು ನಿಲ್ಲುವಂತೆ ಮಾಡಿದವು. ರತನ್ ಟಾಟಾ ಅವರ ಕೈಗೆ ಪ್ರಶಸ್ತಿ ಇಟ್ಟ ನಾರಾಯಣ್ ಮೂರ್ತಿಯವರು ನೋಡ ನೋಡ್ತಿದ್ದಂತೆ ಟಾಟಾ ಅವರ ಕಾಲಿಗೆ ನಮಸ್ಕರಿಸಿ ಬಿಟ್ರು. ಮಾರನೇ ದಿನ ಆ ವಿಡಿಯೋ ಮತ್ತು ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಹಾಗೆ ನೋಡಿದ್ರೆ ಇವರಿಬ್ಬರೂ ವ್ಯಾಪಾರದಲ್ಲಿ ಸ್ಪರ್ಧಿಗಳು. ಆದರೆ ಎರಡು ದೈತ್ಯ ಶಕ್ತಿಗಳು ಒಂದೇ ವೇದಿಕೆ ಮೇಲೆ ಸಮ್ಮಿಲನಗೊಂಡಿದ್ದು ಅಲ್ಲದೆ ಒಬ್ಬರನ್ನೊಬ್ಬರು ಗೌರವಿಸಿಕೊಂಡ ಪರಿ ಇಡೀ ಜಗತ್ತು ನಿಬ್ಬೆರಗಾಗಿ ನೋಡುವಂತೆ ಮಾಡಿತ್ತು. ಭಾರತದಲ್ಲಿ ಅತಿ ಶ್ರೀಮಂತರ ಪಟ್ಟಿಯಲ್ಲಿ ಅವರ ಹೆಸರು ಎಲ್ಲಿದೆಯೋ ಯಾರಿಗೆ ಗೊತ್ತಿರಲಿಕ್ಕಿಲ್ಲ. ಆದರೆ ರತನ್ ಟಾಟಾ ಅವರ ಹೃದಯ ಶ್ರೀಮಂತಿಕೆ ಬಗ್ಗೆ ಎಲ್ಲರಿಗೂ ಗೊತ್ತು. 100ಕ್ಕೂ ಹೆಚ್ಚು ದೇಶಗಳಲ್ಲಿ 100ಕ್ಕೂ ಹೆಚ್ಚು ಕಂಪನಿಗಳ ಮಾಲೀಕರಾದರೂ ಅವರು ಓಡಾಡೋದು ಮಾತ್ರ ಆರ್ಡಿನರಿ ಕಾರಿನಲ್ಲಿ. ಸೂಜಿಯಿಂದ ಹಿಡಿದು ಸ್ಟೀಲ್ ಕಂಪನಿವರೆಗೂ, ಚಹಾದಿಂದ ತಾಜ್ ಎಂಬ ಫೈವ್ ಸ್ಟಾರ್ ಹೋಟೆಲ್ವರೆಗೂ ಹಾಗೂ ಕಾರಿನಿಂದ ಹಿಡಿದು ವಿಮಾನಯಾನ ಸಂಸ್ಥೆಯವರೆಗೂ ಇವರು ಕಂಪನಿಗಳನ್ನು ಹೊಂದಿದ್ದಾರೆ. ಪದ್ಮಭೂಷಣ, ಪದ್ಮವಿಭೂಷಣ, ಬ್ರಿಟನ್ ರಾಣಿಯಿಂದ ಹಾನನರಿ ನೈಟ್ ಕಮಾಂಡರ್ ಅಂದ್ರೆ ಸರ್ ಗೌರವ ಪದವಿ ಸೇರಿದಂತೆ ವಿವಿಧ ಶ್ರೇಷ್ಠ ಪ್ರಶಸ್ತಿಗಳನ್ನು ತಮ್ಮದಾಗಿಸಿಕೊಂಡವರು. ತಮ್ಮ 10ನೇ ವಯಸ್ಸಿನಲ್ಲೇ ತಂದೆ ತಾಯಿಯ ಡೈವೋರ್ಸ್, ತಾಯಿ ಇನ್ನೊಂದು ಮದುವೆಯಾದಾಗ ಸಂಪೂರ್ಣ ಬಾಲ್ಯ ಮಲಸಹೋದರನ ಜೊತೆ ಕಳೆಯಬೇಕಾಯಿತು. ಇದ್ದ ಗೆಳತಿ ಕೂಡ ಕೈಕೊಟ್ಟು ಮತ್ತೊಬ್ಬನನ್ನ ಮದುವೆಯಾದಳು. ಅಂದಹಾಗೆ ಒಬ್ಬರಿಗೊಬ್ಬರು ಬಿಟ್ಟಿರಲಾರದಷ್ಟು ಪ್ರೀತಿ ಮಾಡುತ್ತಿದ್ದವರು ದೂರವಾಗಿದ್ದೇಕೆ? ರತನ್ ಟಾಟಾ ಮದುವೆಯಾಗದೇ ಇರಲು ಕಾರಣವೇನು? ಸ್ನೇಹಿತರೆ, ಈ ವಾರದ ವೀಕೆಂಡ್ ವಿಶೇಷದಲ್ಲಿ ರತನ್ ಟಾಟಾ ಅವರ ಬದುಕಿನ ಕುರಿತಾದ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ನಿಮಗೆ ತಿಳಿಸ್ತೇವೆ. ಸ್ಕಿಪ್ ಮಾಡದೆ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರತನ್ ಟಾಟಾ ಡಿಸೆಂಬರ್ 28, 1937ರಂದು ಅಂದಿನ ಬ್ರಿಟಿಷ್ ಇಂಡಿಯಾದ Mumbai ನಲ್ಲಿ ನೇವಲ್ ಟಾಟಾ ಮತ್ತು ಸೂನಿ ಕಮಿಷನರೇಟ್ ಪುತ್ರನಾಗಿ TataGroup ಸಂಸ್ಥೆಯ ಸ್ಥಾಪಕ ಜಮ್ಶೆಡ್ಜಿ ಟಾಟಾ ಅವರ ಮೊಮ್ಮಗನಾಗಿ ಜನಿಸಿದರು.
ಮುಂದೆ ತಮ್ಮ 10ನೇ ವರ್ಷದಲ್ಲಿ ಅಂದ್ರೆ 1948ರಲ್ಲಿ ತಂದೆ ತಾಯಿ ಡೈವರ್ಸ್ ಪಡೆದ ಕಾರಣ ರತನ್ ಟಾಟಾ ಅವರು ಅಜ್ಜಿ ನವೋಜಿಬಾಯಿ ಟಾಟಾ ಜೊತೆಯಲ್ಲೇ ಬೆಳೆದರು. ಜೆಎನ್ ಪೆಟಿಟ್ ಪಾರ್ಸಿ ಅನಾಥಾಶ್ರಮದ ಮೂಲಕ ಅವರ ಅಜ್ಜಿ ನವೋಜಿಬಾಯಿ ಔಪಚಾರಿಕವಾಗಿ ದತ್ತು ಪಡೆದುಕೊಂಡು ರತನ್ ಟಾಟಾ ಅವರನ್ನ ಲಾಲನೆ ಪೋಷಣೆ ಮಾಡಿದ್ರು. ಆದರೆ ರತನ್ ಟಾಟಾ ಅವರು ಬಾಲ್ಯದಿಂದಲೇ ನಿಂದನೆ, ವ್ಯಂಗ್ಯ ಮಾತುಗಳ ಮಧ್ಯೆ ಬೆಳೆಬೇಕಾಯ್ತು. ಯಾಕಂದ್ರೆ ತಮ್ಮ ತಂದೆ ತಾಯಿಯ ಡೈವರ್ಸ್ನಿಂದ ಶಾಲೆಯಲ್ಲಿ ಇತರ ವಿದ್ಯಾರ್ಥಿಗಳು ಇವರನ್ನ ಲೇವಡಿ ಮಾಡ್ತಿದ್ರು. ಅದರಲ್ಲೂ ಅವರ ತಾಯಿ ಇನ್ನೊಂದು ಮದುವೆಯಾದಾಗ ಅದು ಮತ್ತಷ್ಟು ತಾರಕಕ್ಕೇರಿತ್ತು. ಆದರೆ ರತನ್ ಟಾಟಾ ಅವರಿಗೆ ಅವರ ಅಜ್ಜಿ ನವೋಜಿಬಾಯಿ ಬೆನ್ನೆಲುಬಾಗಿ ನಿಂತಿದ್ರು. ಅವರ ಜೀವನದಲ್ಲಿ ಮೌಲ್ಯ ಮತ್ತು ಆಧ್ಯಾತ್ಮಿಕ ಶಕ್ತಿ ತುಂಬುತ್ತಾ ಹೋದ್ರು. ಇದೇ ಕಾರಣದಿಂದ ಮುಂದೆ ರತನ್ ಟಾಟಾ ಅವರ ವ್ಯಕ್ತಿತ್ವ ಇಡೀ ವಿಶ್ವವೇ ಕೊಂಡಾಡುವಂತೆ ಆಯ್ತು ಅಂದ್ರೆ ತಪ್ಪಾಗಲಾರದು. Mumbai ನ ಕ್ಯಾಂಪಿಯನ್ ಸ್ಕೂಲ್, ಕ್ಯಾಥೆಡ್ರಲ್ ಮತ್ತು ಜಾನ್ ಕಾನನ್ ಸ್ಕೂಲ್ ಹಾಗೂ ಬಿಷಪ್ ಕಾಟನ್ ಸ್ಕೂಲ್ನಲ್ಲಿ ಶಿಕ್ಷಣ ಪಡೆದ ನಂತರ ರತನ್ ಅಮೆರಿಕಾಗೆ ಶಿಫ್ಟ್ ಆದರು. ನ್ಯೂಯಾರ್ಕ್ ನಗರದ ರಿವರ್ಡೆಲ್ ಕಂಟ್ರಿ ಸ್ಕೂಲ್ನಲ್ಲಿ 12ನೇ ತರಗತಿಯವರೆಗೆ ವ್ಯಾಸಂಗ ಪೂರ್ಣಗೊಳಿಸಿದರು. ಬಳಿಕ ಅಮೆರಿಕದ ಕಾರ್ನೆಲ್ ವಿಶ್ವವಿದ್ಯಾಲಯದಲ್ಲಿ ಆರ್ಕಿಟೆಕ್ಟ್ ಇಂಜಿನಿಯರಿಂಗ್ ಪದವಿ ಪಡೆದುಕೊಂಡರು. 1955ರಿಂದ 1962ರವರೆಗೆ ಅಮೆರಿಕಾದಲ್ಲಿ ಇದ್ದ ರತನ್ ಟಾಟಾ ಪದವಿ ಬಳಿಕ 1959ರಲ್ಲಿ ಅಮೆರಿಕಾದಲ್ಲೇ ಒಂದು ಕೆಲಸಕ್ಕೆ ಸೇರಿದರು. ಆ ವೇಳೆ ತಮ್ಮ ಬಹುತೇಕ ದಿನಗಳನ್ನ ಅವರು ಲಾಸ್ ಏಂಜಲೀಸ್ನಲ್ಲಿ ಕಳೆದರು. ಸುಮಾರು 2 ವರ್ಷಗಳ ಕಾಲ ಅಮೆರಿಕಾದಲ್ಲಿ ಕೆಲಸ ಮಾಡಿದ್ದ ಅವರು ಮೊದಲ ಬಾರಿಗೆ ತಾವು ದುಡಿದ ದುಡ್ಡಿನಲ್ಲಿ ಸ್ವಂತ ಕಾರೊಂದನ್ನು ಖರೀದಿಸಿದರು. ಇದೇ ಹೊತ್ತಿಗೆ ಅವರು ಅಮೆರಿಕಾದಲ್ಲಿ ತಾವು ಪ್ರೀತಿಸುತ್ತಿದ್ದ ತಮ್ಮ ಪ್ರಿಯತಮೆಯೊಂದಿಗೆ ಮದುವೆ ಮಾಡಿಕೊಂಡು ಸುಖ ಸಂಸಾರ ನಡೆಸಲು ತಯಾರಿ ನಡೆಸುತ್ತಿರುವಾಗಲೇ ಭಾರತದಿಂದ ಬಂದ ಅದೊಂದು ಕರೆ ರತನ್ ಟಾಟಾ ಅವರ ಬದುಕಿನಲ್ಲಿ ತಿರುವು ತಂದಿತ್ತು. 2020ರ ಫೆಬ್ರವರಿ 12ರಂದು ಮೊಟ್ಟ ಮೊದಲ ಬಾರಿಗೆ ರತನ್ ಟಾಟಾ ತಮ್ಮ ಲವ್ ಸ್ಟೋರಿ ಬಗ್ಗೆ ಮೌನ ಮುರಿದಿದ್ರು. ಆ ದಿನ Ratan Tata women's of Bombay ಹೆಸರಿನ ಒಂದು ಫೇಸ್ಬುಕ್ ಪೇಜ್ಗೆ ಸಂದರ್ಶನ ಕೊಟ್ಟಿದ್ರು. ನಿಮ್ಮ ಲವ್ ಲೈಫ್ ಮತ್ತು ಮದುವೆ ಆಗದೇ ಇರುವ ಬಗ್ಗೆ ಕಾರಣ ಏನು ಅಂತ ಕೇಳಲಾಯಿತು. ಸ್ನೇಹಿತರೆ, ನಿಮಗೆ ಮೊದಲೇ ಹೇಳಿದಂತೆ 1955ರಲ್ಲಿ ಅಮೆರಿಕಾದ ಕಾರ್ನೆಲ್ ವಿಶ್ವವಿದ್ಯಾನಿಲಯದಿಂದ ಆರ್ಕಿಟೆಕ್ಟ್ ಇಂಜಿನಿಯರಿಂಗ್ ಪದವಿ ಪಡೆದುಕೊಂಡಿದ್ರು. ಪದವಿ ಬಳಿಕ ಲಾಸ್ ಏಂಜಲೀಸ್ ನಗರದಲ್ಲಿ ಒಂದು ಕೆಲಸಕ್ಕೆ ಸೇರಿದರು. ಆ ಸಮಯದಲ್ಲೇ ಅವರಿಗೆ ಅಲ್ಲಿನ ಯುವತಿಯೊಂದಿಗೆ ಪ್ರೇಮಾಂಕುರವಾಗಿತ್ತು. ಸಂದರ್ಶನದಲ್ಲಿ ಮಾತನಾಡುತ್ತಾ ರತನ್ ಟಾಟಾ, ನನ್ನ ಜೀವನದಲ್ಲಿ ಆ 2 ವರ್ಷಗಳು ತುಂಬಾ ಕಲರ್ಫುಲ್ ಆಗಿದ್ದು ಅಂತ ಹೇಳಿಕೊಂಡಿದ್ರು. ಅಲ್ಲದೆ ಆ ದಿನಗಳಲ್ಲಿ ಪ್ರಕೃತಿಯ ಸೊಬಗು ಕೂಡ ಅಷ್ಟೇ ಮನಮೋಹಕವಾಗಿತ್ತು ಅಂತ ನೆನಪಿನ ಬುತ್ತಿಗೆ ಜಾರಿದ್ರು. ಕೈಯಲ್ಲಿ ಸಂಬಳ ತರುವಂತಹ ಕೆಲಸ, ಸ್ವಂತದೊಂದು ಕಾರು ಹಾಗೂ ಆ ಪ್ರಿಯತಮೆ, 22ರ ವಯಸ್ಸಿನ ಜೀವಕ್ಕೆ ಇನ್ನೇನ್ ಬೇಕಿತ್ತು ಹೇಳಿ? ಅವಳೊಂದಿಗೆ ಮದುವೆಯೊಂದು ಆಗ್ಬಿಟ್ರೆ ಮುಗೀತು, ಲೈಫ್ ಸೆಟ್ಲ್ ಅಂತ ಅಂದ್ಕೊಂಡಿದ್ರು. ಆದ್ರೆ ಅದೇ ವೇಳೆಗೆ ಭಾರತದಿಂದ ಒಂದು ಸುದ್ದಿ ಬಂತು. ತಮ್ಮ ಬದುಕು ರೂಪಿಸಿದ್ದ, ಬಾಲ್ಯದಲ್ಲಿ ಬೆನ್ನೆಲುಬಾಗಿ ನಿಂತು ವ್ಯಕ್ತಿತ್ವಕ್ಕೊಂದು ರೂಪ ಕೊಟ್ಟಿದ್ದ ದೇವರಂತಹ ಅಜ್ಜಿ ಅನಾರೋಗ್ಯಕ್ಕೆ ತುತ್ತಾಗಿದ್ರು. ಕಳೆದ 7 ವರ್ಷಗಳಿಂದ ಅಜ್ಜಿಯನ್ನ ನೋಡದೆ ರತನ್ ಕೂಡ ತುಂಬಾ ಮಿಸ್ ಮಾಡ್ಕೊಳ್ತಿದ್ರು. ಹೀಗಾಗಿ ಭಾರತಕ್ಕೆ ವಾಪಸ್ ಬಂದು ತಮ್ಮ ಅಜ್ಜಿಯನ್ನ ಭೇಟಿಯಾಗಬೇಕು ಅಂತ ಡಿಸೈಡ್ ಮಾಡಿದ ರತನ್ ವಿಮಾನ ಹತ್ತಲು ತಯಾರಾದರು. ಇದೇ ವೇಳೆ ತನ್ನ ಪ್ರೇಯಸಿಯನ್ನು ಕೂಡ ಭಾರತಕ್ಕೆ ಕರೆತರಲು ನಿರ್ಧರಿಸಿದ್ರು. ಇಲ್ಲಿಗೆ ಕರೆತಂದು ಆಕೆಯೊಂದಿಗೆ ಮದುವೆಯಾಗಬೇಕು ಅಂತ ನಿಶ್ಚಯಿಸಿದ್ರು. ಆಕೆ ಕೂಡ ರತನ್ ಅವರ ನಿರ್ಧಾರಕ್ಕೆ ತಲೆದೂಗಿದ್ಲು. ಆದ್ರೆ ಆಕೆಯ ಪೋಷಕರು ಮಾತ್ರ ಇದಕ್ಕೆ ಸುತಾರಾಮ್ ಒಪ್ಪಲಿಲ್ಲ. ಯಾಕಂದ್ರೆ ಅದು 1962ರ ವರ್ಷ. ಆಗ ಭಾರತದ ಮೇಲೆ ಚೀನಾ ಯುದ್ಧ ಸಾರಿತ್ತು. ಯುದ್ಧದ ಕಾರಣ ಭಾರತಕ್ಕೆ ಹೋಗದಂತೆ ಆಕೆಯ ಪೋಷಕರು ಬ್ರೇಕ್ ಹಾಕಿದ್ರು. ಇಷ್ಟಾದ್ರೂ ಯುದ್ಧ ಮುಗಿಯುತ್ತಿದ್ದಂತೆ ಭಾರತಕ್ಕೆ ಬರುವುದಾಗಿ ರತನ್ ಅವರಿಗೆ ಮಾತು ಕೊಟ್ಟಿದ್ಲು. ಆಕೆಯ ಮಾತನ್ನ ನಂಬಿ ರತನ್ ಟಾಟಾ ಭಾರತಕ್ಕೆ ಹೊರಟು ಬಂದರು. ಅಜ್ಜಿಯ ದೇಖರೇಖಿ ಜೊತೆಗೆ ಅವರು ಆಕೆಗಾಗಿ ಕಾಯುತ್ತಾ ಕುಳಿತರು. ದಿನಗಳು ಕಳೆದವು, ತಿಂಗಳುಗಳು ಹೋದವು, ವರ್ಷಗಳೇ ಉರುಳಿದ್ವು. ಕೊನೆಗೆ ಅದೊಂದು ದಿನ ಆಕೆಯ ಪೋಷಕರು ಇನ್ಯಾರೊದ್ದೋ ಜೊತೆಗೆ ಆಕೆಯ ಮದುವೆ ಮಾಡಿದ ವಿಚಾರ ರತನ್ ಅವರಿಗೆ ತಲುಪಿತು. ಆ ಸುದ್ದಿ ಕೇಳಿದ ರತನ್ ಟಾಟಾ ಅವರಿಗೆ ತುಂಬಾ ಸಂಕಟವಾಯಿತು. ಪ್ರೀತಿ ಪ್ರೇಮದ ಬಗ್ಗೆ ತಾವು ಕಂಡಿದ್ದ ಕನಸುಗಳೆಲ್ಲ ಛಿದ್ರ ಛಿದ್ರವಾದಂತೆ ಭಾಸವಾಯಿತು. ತುಂಬು ಹೃದಯದಿಂದ ಮತ್ತು ನಿಜವಾದ ಪ್ರೀತಿಯನ್ನ ಅವರು ಆಕೆಗೆ ಧಾರೆ ಎರೆದಿದ್ರು. ಅಲ್ಲದೆ ಅವರು ತಮ್ಮ ಜೀವನದಲ್ಲಿ ಮದುವೆ ಅಂತಾದ್ರೆ ಅದು ನಿನ್ನ ಜೊತೆ ಅಂತ ಮಾತು ಬೇರೆ ಕೊಟ್ಟಿದ್ರು. ಆದ್ರೆ ಆಕೆ ಕೊಟ್ಟ ಮಾತು ಮರೆತ ಪರಿ ನೋಡಿ ರತನ್ ತುಂಬಾ ಕುಸಿದು ಹೋಗಿದ್ರು. ಇದೇ ಅವರು ಮುಂದೆ ಯಾವತ್ತೂ ಮದುವೆ ಆಗದೆ ಇರಲು ಕಾರಣವಾಯಿತು. ಸ್ನೇಹಿತರೆ, ಅದೇನೇ ಆಗಿರಲಿ, ಕೊಟ್ಟ ಮಾತು ಯಾವತ್ತೂ ತಪ್ಪಬಾರದು. ಈ ವಿಚಾರದಲ್ಲಿ ರತನ್ ಟಾಟಾ ಎಷ್ಟು ಗಟ್ಟಿಯಾಗಿದ್ರು ಅಂತ ಅವರು ಮದುವೆ ಆಗದೆ ಇರೋದ್ರಿಂದ ನಮಗೆ ಸ್ಪಷ್ಟವಾಗುತ್ತದೆ. ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವುದರಲ್ಲಿ ನನಗೆ ಯಾವ ನಂಬಿಕೆ ಇಲ್ಲ, ಆದರೆ ತೆಗೆದುಕೊಂಡ ನಿರ್ಧಾರ ಸರಿಯಾಗಿ ಮಾಡುವುದೇ ನನ್ನ ಯಶಸ್ಸಿನ ಗುಟ್ಟು ಅಂತ ಅದೊಮ್ಮೆ ಖುದ್ದು ರತನ್ ಟಾಟಾ ಅವರೇ ಹೇಳಿಕೊಂಡಿದ್ರು. ಆ ಮಾತನ್ನ ಅಕ್ಷರಶಃ ಅವರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದಾರೆ. ಇದಿಷ್ಟು ರತನ್ ಟಾಟಾ ಅವರ ಬಾಲ್ಯ ಮತ್ತು ಲವ್ ಸ್ಟೋರಿ ಕುರಿತಾದ ಮಾಹಿತಿ. ಮುಂದಿನ ವೀಕೆಂಡ್ ವಿಶೇಷದಲ್ಲಿ ರತನ್ ಟಾಟಾ ಭಾರತದ ಉದ್ಯಮ ಕ್ಷೇತ್ರಕ್ಕೆ ಎಂಟ್ರಿ ಕೊಟ್ಟಾಗ ಎದುರಾದ ಸಂಕಷ್ಟಗಳೇನು, ಅದನ್ನ ನಿಭಾಯಿಸಿದ ಪರಿ, ಟಾಟಾ ಗ್ರೂಪ್ನ ಚೇರ್ಮನ್ ಆಗಿ ಅವರ ಸಾಧನೆಗಳೇನು ಅನ್ನೋದನ್ನ ನೋಡೋಣ. ಈವರೆಗೆ Hrudayataranga ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದ.